ಹರೇ ಕೃಷ್ಣ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಏಕಾದಶಿ ಒಂದು ಸಾಮಾನ್ಯ ವ್ರತ ಅಥವಾ ತಿಥಿ ಅಷ್ಟೇ ಅಲ್ಲ, ಸಾಕ್ಷಾತ್ ಶ್ರೀ ಭಗವಂತನಾದ ಶ್ರೀಹರಿಯ ದಿವ್ಯ ಶರೀರದಿಂದ ಉತ್ಪನ್ನವಾಗುವ ಒಂದು ಶಕ್ತಿಶಾಲಿ ದೇವಿಯಾಗಿದ್ದಾಳೆ. ಮನುಷ್ಯನ ಭೌತಿಕ ಇಚ್ಛೆಗಳನ್ನು ಮನಸೋ ಇಚ್ಛೆ ಸರಳತೆಯಿಂದ ಈ ದೇವಿ ಈಡೇರಿಸುತ್ತಾಳೆ. ಒಂದು ಮಹತ್ವಪೂರ್ಣ ಸಂಗತಿ ಏನಪ್ಪಾ ಅಂದರೆ, ಶ್ರೀಕೃಷ್ಣನಲ್ಲಿ ಶುದ್ಧವಾದ ಭಕ್ತಿ ಹಾಗೂ ಆಧ್ಯಾತ್ಮಿಕ ಊರ್ಜೆಗಳನ್ನು ಪ್ರದಾನ ಮಾಡುತ್ತಾಳೆ ಈ ದೇವಿ. ಸ್ನೇಹಿತರೆ, ಏಕಾದಶಿಯ ಆಚರಣೆಯಿಂದ ಮನುಷ್ಯ ತನ್ನ ಸಕಲ ಪಾಪಗಳಿಂದ ಮುಕ್ತನಾಗ್ತಾನೆ, ಹಾಗೆ ಭಗವಂತನ ಪರಮ ಭಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತಾನೆ. ಅಂದರೆ ವೈಕುಂಠ ಪ್ರಾಪ್ತಿಯಾಗತ್ತೆ ಸ್ನೇಹಿತರೆ ಏಕಾದಶಿಯ ಆಚರಣೆಯಿಂದ. ಸ್ನೇಹಿತರೆ, ಏಕಾದಶಿಯ ಆಚರಣೆಯನ್ನು ಪ್ರತಿಯೊಬ್ಬರು ಯಾಕೆ ಮಾಡಬೇಕು ಅಂತ ಹೇಳಿ ತಿಳಿತಲ್ವಾ? ಹಾಗಾದರೆ ಸ್ನೇಹಿತರೆ, ಏಕಾದಶಿ ಎಷ್ಟು ದಿನಗಳಿಗೊಮ್ಮೆ ಬರುತ್ತೆ ಅಂದರೆ ಸ್ನೇಹಿತರೆ, ಒಂದು ತಿಂಗಳಿಗೆ 2 ಬಾರಿ ಏಕಾದಶಿ ಬರುತ್ತೆ ಸ್ನೇಹಿತರೆ. ಒಂದು ಕೃಷ್ಣ ಪಕ್ಷದಲ್ಲಿ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ. ಹಾಗಾಗಿ ತಿಂಗಳಿಗೆ 2 ಬಾರಿ ಏಕಾದಶಿಯ ಆಚರಣೆ ಇರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಏಕಾದಶಿ ಅದರದ್ದೇ ಆದ ಮಹತ್ವ ಮತ್ತು ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಡುತ್ತೆ ನಮಗೆ. 2025ನೇ ಇಸ್ವಿಯ ಜನವರಿ ತಿಂಗಳಲ್ಲಿ 10ನೇ ತಾರೀಕು ಬರ್ತಾ ಇರುವ ಈ ವೈಕುಂಠ ಏಕಾದಶಿ, ಪುತ್ರದ ಏಕಾದಶಿ ಅಥವಾ ವೈಕುಂಠ ಏಕಾದಶಿಯ ಸಮಯವನ್ನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, 2025ರ ಜನವರಿ 9ನೇ ತಾರೀಕು
ಗುರುವಾರದ ದಿನ
12:25ಕ್ಕೆ ಏಕಾದಶಿಯ ತಿಥಿ ಆರಂಭವಾಗುತ್ತೆ. 2025ನೇ ಇಸ್ವಿಯ ಜನವರಿ 10ನೇ ತಾರೀಕು
ಬೆಳಗ್ಗೆ 10:19ಕ್ಕೆ
ಮುಕ್ತಾಯಗೊಳ್ಳುತ್ತೆ ಏಕಾದಶಿಯ ತಿಥಿ ಸ್ನೇಹಿತರೆ. ಹಾಗಾದರೆ ನಾವು 9ನೇ ತಾರೀಕು ಏಕಾದಶಿಯನ್ನು ಆಚರಿಸಬೇಕು, 10ನೇ ತಾರೀಕು ಏಕಾದಶಿಯನ್ನು ಆಚರಿಸಬೇಕು ಅನ್ನುವ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ ತಾನೆ. ವೈದಿಕ ಕ್ಯಾಲೆಂಡರ್ ಪ್ರಕಾರ ನಮ್ಮ ಶಾಸ್ತ್ರದ ಅನುಸಾರವಾಗಿ ನಾವು ಜನವರಿ 10ನೇ ತಾರೀಕು ಶುಕ್ರವಾರ ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. 9ನೇ ತಾರೀಕು ಬುಧವಾರ ಮಧ್ಯಾಹ್ನ 12:25ಕ್ಕೆ ಏಕಾದಶಿ ಪ್ರಾರಂಭವಾದರೂ ಕೂಡ ಸೂರ್ಯೋದಯದ ಆರಂಭವನ್ನು ತೆಗೆದುಕೊಳ್ಳೋದ್ರಿಂದ 10ನೇ ತಾರೀಕು ಶುಕ್ರವಾರದಂದೇ ನಾವು ಏಕಾದಶಿಯ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಇದು ಯೋಗ್ಯವಾಗಿರುತ್ತೆ. ಹಾಗಾದರೆ ನಾವು ಪಾರಣೆ ಯಾವಾಗ ಮಾಡ್ಕೊಳ್ಬೇಕು ಅಂದರೆ 11ನೇ ತಾರೀಕು ಶನಿವಾರ
ಬೆಳಗ್ಗೆ 7:12ರಿಂದ 8:24 ಒಳಗೆ ಪಾರಣೆ, ಪೂಜೆ, ನೈವೇದ್ಯ ಎಲ್ಲವನ್ನು ಮುಗಿಸ್ಬೇಕು.
ಆದರೆ ಏಕಾದಶಿಯ ಸಮಯವನ್ನು ತಿಳ್ಕೊಂಡ್ರಲ್ಲ, ಹಾಗಾದರೆ ಈ ಪುತ್ರದ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಯಾಕೆ ಕರೀತಾರೆ ಅಂತ ಹೇಳಿ ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಪುಷ್ಯ ಮಾಸದಲ್ಲಿ ಬರ್ತಾ ಇರುವ ಈ ಶುಕ್ಲ ಪಕ್ಷದ ಏಕಾದಶಿಯ ತಿಥಿಯನ್ನ ಪುತ್ರದ ಏಕಾದಶಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಆದರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದನ್ನ ವೈಕುಂಠ ಏಕಾದಶಿ ಅಂತೇಳಿ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಈ ಪುತ್ರದ ಏಕಾದಶಿಯನ್ನ ನಾವು ವೈಕುಂಠ ಏಕಾದಶಿಯ ಹೆಸರಿನಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಪುತ್ರದ ಏಕಾದಶಿಯ ವಿಶೇಷತೆ ಏನಂದ್ರೆ ಇದರ ಹೆಸರಿನಲ್ಲೇ ಅದರ ವಿಶೇಷತೆ ಇದೆ ಸ್ನೇಹಿತರೆ. ಪುತ್ರ ಅಂದ್ರೆ ಸಂತಾನ ನೀಡುವ ಏಕಾದಶಿಯಾಗಿದೆ. ಯಾರೆಲ್ಲ ಸಂತಾನ ಬಯಸ್ತಾ ಇದ್ದಾರೋ ಅವರೆಲ್ಲ ಪೂರ್ಣ ಶ್ರದ್ಧಾ ಭಕ್ತಿಯಿಂದ ಈ ವ್ರತದ ಆಚರಣೆಯನ್ನ ಮಾಡಿದ್ದೇ ಆದ್ರೆ ಖಂಡಿತ ಅವರ ಸಂತಾನ ಪ್ರಾಪ್ತಿಯ ಇಚ್ಛೆ ಪೂರ್ಣಗೊಳ್ಳುತ್ತೆ. ಹಾಗೆ ಈ ಪುತ್ರದ ಏಕಾದಶಿಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಪುತ್ರದ ಏಕಾದಶಿಯ ಆಚರಣೆಯನ್ನ ಮಾಡೋದ್ರಿಂದ ಮನುಷ್ಯನ ಮನಸ್ಸಿನಲ್ಲಿ ಶುದ್ಧವಾದ ಭಕ್ತಿಯನ್ನ ವೃದ್ಧಿ ಮಾಡುತ್ತೆ. ಹಾಗೆ ಸಂತಾನ ಬೇಕೆಂದು ಹಂಬಲಿಸುವ ದಂಪತಿಗಳ ಇಚ್ಛೆಯನ್ನು ಈಡೇರಿಸುತ್ತೆ ಸ್ನೇಹಿತರೆ. ಇದರ ವಿಶೇಷತೆ ಇದೇ ಆಗಿದೆ. ಸ್ನೇಹಿತರೆ, ಈ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತೇಳಿ ಯಾಕೆ ಕರೀತಾರೆ ಅಂದ್ರೆ, ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ವಿಶೇಷ ಮಹತ್ವವಿದೆ. ಈ ಶುಭ ದಿನದಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಇದಲ್ಲದೆ ವೈಕುಂಠ ಏಕಾದಶಿ ವ್ರತವನ್ನು ಸಹ ಆಚರಿಸಲಾಗುತ್ತೆ. ಈ ವ್ರತವನ್ನ ಮಾಡೋದ್ರಿಂದ ವಿಷ್ಣುವಿನ ವೈಕುಂಠ ಲೋಕದಲ್ಲಿ ನಮಗೆ ಸ್ಥಾನ ಸಿಗುತ್ತೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಅಲ್ಲದೆ ವ್ಯಕ್ತಿಯು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತನಾಗ್ತಾನೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವೈಕುಂಠ ಏಕಾದಶಿ ದಿನದಂದು ವೈಕುಂಠ ಲೋಕದ ಮುಖ್ಯ ದ್ವಾರ ತೆರೆದಿರುತ್ತೆ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿಯನ್ನ ಪುಷ್ಯಪುತ್ರದ ಏಕಾದಶಿ ಅಂತಲೂ ಕೂಡ ಕರೀತಾರೆ, ಅಥವಾ ವೈಕುಂಠ ಏಕಾದಶಿ ಅಂತಲೂ ಕರೀತಾರೆ, ಹಾಗೆ ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಈ ಶುಭ ದಿನದಂದು ಉಪವಾಸವಿದ್ದು ವಿಷ್ಣುವನ್ನು ಪೂಜಿಸಿದರೆ ಎಲ್ಲಾ ಪಾಪಗಳು ಪರಿಹಾರವಾಗ್ತವೆ ಸ್ನೇಹಿತರೆ. ಎಲ್ಲಾ ಪಾಪಗಳು ಪರಿಹಾರವಾಗ್ತವೆ. ಅಲ್ಲದೆ ಪಿತೃದೋಷ ಕೂಡ ನಿವಾರಣೆ ಆಗತ್ತೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಮುನ್ನ ಪ್ರತಿ ವರ್ಷ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತೇಳಿ ಯಾಕೆ ಕರೀತಾರೆ ಅಂದ್ರೆ, ಪುರಾಣಗಳ ಪ್ರಕಾರ ವಿಷ್ಣುವು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ದರ್ಶನ ನೀಡುತ್ತಾರೆ. ಆದ್ದರಿಂದಲೇ ಈ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತೇಳಿ ಕರೀತಾರೆ ಸ್ನೇಹಿತರೆ. ಈ ಶುಭ ದಿನದಂದು ಸ್ವರ್ಗದ ಬಾಗಿಲು ತೆಗೆಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ವೈಕುಂಠ ಏಕಾದಶಿ ದಿನ ತಿರುಪತಿ ಮಾತ್ರವಲ್ಲದೆ ಹಲವು ದೇವಾಲಯಗಳಲ್ಲಿ ಉತ್ತರ ದ್ವಾರದ ಮೂಲಕ ಭಕ್ತರಿಗೆ ವಿಶೇಷ ದರ್ಶನ ಸೌಲಭ್ಯವನ್ನು ಕೂಡ ಕಲ್ಪಿಸಲಾಗಿರುತ್ತೆ. ಈ ದಿನ ಉಪವಾಸವಿದ್ದು ಏಕಾದಶಿಯ ಆಚರಣೆಯನ್ನ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡಿದರೆ ಸಾವಿರಾರು ವರ್ಷಗಳ ತಪಸ್ಸಿನ ಫಲ ಈ ಏಕಾದಶಿ ನಮಗೆ ನೀಡುತ್ತೆ ಸ್ನೇಹಿತರೆ. ಅಂದ್ರೆ ಸ್ನೇಹಿತರೆ, ತಿರುಪತಿಯಲ್ಲೂ ಕೂಡ ಜನವರಿ 10ರಿಂದ 19ನೇ ತಾರೀಕುವರೆಗೂ ಉತ್ತರ ದ್ವಾರಕ್ಕೆ ಭೇಟಿ ನೀಡಲು ಅವಕಾಶವನ್ನು ಕಲ್ಪಿಸಲಾಗಿರುತ್ತೆ. ಮೋಕ್ಷವನ್ನ ಪಡೆಯಬೇಕಾದರೆ, ಜೀವನದಲ್ಲಿ ಪಾಪವನ್ನ ಕಳ್ಕೊಂಡು ಉತ್ತಮವಾದ ಜೀವನವನ್ನ ನಾವು ಪಡಿಬೇಕು ಅಂದ್ರೆ ಉತ್ತರ ದ್ವಾರದ ಮೂಲಕ ನಾವು ವಿಷ್ಣುವನ್ನ ದರ್ಶನ ಮಾಡಬೇಕು ಸ್ನೇಹಿತರೆ. ಪುಷ್ಯ ಮಾಸದ ಅಂದ್ರೆ ಹುಣ್ಣಿಮೆಗೂ ಮುನ್ನ ಬರ್ತಾ ಇರುವ ಈ ಏಕಾದಶಿನ ಉತ್ತರ ದ್ವಾರ ದರ್ಶನ ಏಕಾದಶಿ, ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಈ ಶುಭ ದಿನದಂದು ಎಲ್ಲಾ ದೇವಾಲಯಗಳಲ್ಲೂ ಉತ್ತರದ ಬಾಗಿಲಿನಿಂದ ಭಕ್ತರಿಗೆ ದರ್ಶನ ಸೌಲಭ್ಯ ಮಾಡಲಾಗಿರುತ್ತೆ. ಉತ್ತರ ದ್ವಾರದ ಮೂಲಕ ವಿಷ್ಣುವನ್ನ ದರ್ಶನ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಇದನ್ನ ಮೋಕ್ಷದ ಏಕಾದಶಿ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಏಕಾದಶಿ ಅಂದ್ರೆ 11 ಎಂದು ಅರ್ಥ. ಅಂದ್ರೆ 5 ಕರ್ಮೇಂದ್ರಿಯಗಳು, ಪಂಚೇಂದ್ರಿಯಗಳು ಮತ್ತು ಮನಸ್ಸು ಸೇರಿ ಒಟ್ಟು 11. ಇವುಗಳ ಮೇಲೆ ನಿಯಂತ್ರಣವನ್ನ ಇಟ್ಟುಕೊಂಡು ವ್ರತದೀಕ್ಷೆಯನ್ನ ಮಾಡಬೇಕು ಎನ್ನುವುದು ಏಕಾದಶಿಯ ಅಂತರಾರ್ಥವಾಗಿರುತ್ತೆ. ವೈಕುಂಠ ಏಕಾದಶಿಯ ಆಚರಣೆಯನ್ನ ಹೇಗೆ ಮಾಡಬೇಕು, ವ್ರತದ ಪಾಲನೆಯನ್ನ ಹೇಗೆ ಮಾಡಬೇಕು ಅಂದ್ರೆ, ವೈಕುಂಠ ಏಕಾದಶಿಯಂದು ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಎದ್ದು ನಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಸ್ನಾನವನ್ನ ಮಾಡಬೇಕು.
ಸ್ನಾನದ ನೀರಿಗೆ ಗಂಗಾಜಲ ಅಥವಾ ಚಿಟಿಕೆ ಅರಿಶಿನವನ್ನ ಬೆರೆಸ್ಕೊಂಡು ಮಂಗಳ ಸ್ನಾನವನ್ನ ಮಾಡ್ಕೊಳ್ಬೇಕು.
ಹಿಂದಿನ ದಿನ ನಾವು ಅನ್ನವನ್ನ ರಾತ್ರಿ ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು.
ಹಾಗೆ ಬೆಳಗ್ಗೆ ಪ್ರಾತಃ ಕಾಲದಲ್ಲೇ, ಆದಷ್ಟು ಬೆಳಗಿನ ಜಾವದಲ್ಲೇ ನಾವು ಪೂಜೆಯನ್ನ ಮಾಡಿಕೊಂಡು ಮಹಾವಿಷ್ಣುವನ್ನ ಆರಾಧನೆಯನ್ನ ಮಾಡಬೇಕು. ಹಾಗೆ ತುಳಸಿ ಪೂಜೆಯನ್ನು ವಿಶೇಷವಾಗಿ ನಾವು ಮಾಡಿಕೊಳ್ಳೇಬೇಕು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮರಿಬಾರ್ದು. ತುಳಸಿಯ ಮುಂದೆ ಕೂಡ ನಾವು ತುಪ್ಪದ ದೀಪಗಳನ್ನು ಎರಡು ಬೆಳಗಿಸ್ಬೇಕು. ಆಗದಿದ್ದ ಪಕ್ಷದಲ್ಲಿ ಕೊಬ್ಬರಿ ಎಣ್ಣೆಯ ದೀಪಗಳನ್ನಾದರೂ ನಾವು ತುಳಸಿಯ ಮುಂದೆ ಬೆಳಗಿಸ್ಬೇಕು ಸ್ನೇಹಿತರೆ. ಹಾಗೆ ಧೂಪ, ದೀಪ, ನೈವೇದ್ಯವನ್ನು ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾ ಯೋಗ್ಯತೆ ಅನುಸಾರವಾಗಿ ನಾವು ದೇವರಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಲು, ಹಣ್ಣು, ಹಾಗೆ ಏನಾದರೂ ವಿವಿಧ ಭಕ್ಷ್ಯಗಳನ್ನು, ಕೈಲಾದ ಸಿಹಿ ತಿಂಡಿಗಳನ್ನು ನಾವು ಅವತ್ತಿನ ದಿನ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಏನೂ ಆಗದಿದ್ದ ಪಕ್ಷದಲ್ಲಿ ಶುದ್ಧವಾದ ನೀರಿಗೆ ತುಳಸಿ ದಳಗಳನ್ನು ಬೆರೆಸಿ ಕೂಡ ನಾವು ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಣೆ ಮಾಡ್ಬೋದು ಸ್ನೇಹಿತರೆ. ಯೋಗ್ಯತಾನುಸಾರವಾಗಿ ನಾವು ಸರಳತೆಯಿಂದ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ವಿಷ್ಣುವಿನ ಸೇವೆಯನ್ನು ನಾಮಸ್ಮರಣೆಯೊಂದಿಗೆ ಮಾಡಿದ್ರು ಕೂಡ ಆ ರೀತಿಯ ಸೇವೆಯನ್ನು ಕೂಡ ನಾರಾಯಣರು ಸ್ವೀಕರಿಸಿ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಇವತ್ತಿನ ದಿನ ಹಳದಿ ಬಣ್ಣದ ವಸ್ತ್ರವನ್ನ ಧರಿಸಿದ್ರೆ ಅತ್ಯಂತ ಶ್ರೇಷ್ಠ. ಹಳದಿ ಬಣ್ಣದ ಹೂಗಳಿಂದ ಮಹಾವಿಷ್ಣು ಮತ್ತು ಲಕ್ಷ್ಮಿಯನ್ನ ಅರ್ಚಿಸಬೇಕು. ಹಾಗೆ ತುಳಸಿ ದಳಗಳನ್ನು ಕೂಡ ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಬೇಕು ಸ್ನೇಹಿತರೆ, ಖಂಡಿತ ಶುಭವಾಗುತ್ತೆ. ಹಾಗೆ ಉಪವಾಸದ ಆಚರಣೆಯನ್ನ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಆಗಲ್ಲ ಅಂದವರು, ಅನಾರೋಗ್ಯದ ಸಮಸ್ಯೆಯಿಂದ ಇದ್ದೀವಿ, ಇಲ್ಲ ಪ್ರೆಗ್ನೆಂಟ್ ಇದ್ದೀವಿ ಅಂದವರು ಹಾಲು, ಹಣ್ಣು, ಲಘು ಆಹಾರದ ಸೇವನೆಯನ್ನ ಮಾಡಿ ವಿಷ್ಣು ನಾಮಸ್ಮರಣೆಯನ್ನ ಮಾಡಬೇಕು ನಿರಂತರವಾಗಿ, ಖಂಡಿತ ಒಳ್ಳೆಯದಾಗತ್ತೆ. ಮಾರನೇ ದಿನ ಅಂದರೆ 11ನೇ ತಾರೀಕು ಶನಿವಾರದ ದಿನ ನಾವು 7 ಗಂಟೆ 12 ನಿಮಿಷದಿಂದ 8 ಗಂಟೆ 24 ನಿಮಿಷದೊಳಗೆ ಪೂಜೆ, ನೈವೇದ್ಯ ಎಲ್ಲವನ್ನ ಮುಗಿಸ್ಕೊಂಡು ನಾವು ಏನು ನೈವೇದ್ಯ ಮಾಡ್ತೀವೋ, ಮನೆಯಲ್ಲಿ ಏನು ಅಡುಗೆ ಮಾಡ್ತೀವೋ ಅದನ್ನು ಶುದ್ಧತೆಯಿಂದ ಅದನ್ನು ಮಹಾವಿಷ್ಣು ಮತ್ತು ಲಕ್ಷ್ಮಿಗೆ ಅರ್ಪಣೆಯನ್ನು ಮಾಡಿ, ಪೊಂಗಲ್ ಆಗಿರ್ಬೋದು, ಇಲ್ಲ ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಪದಾರ್ಥಗಳನ್ನು ಅಡುಗೆಯ ರೂಪದಲ್ಲಿ ಮಾಡ್ತೀವೋ ಅದನ್ನು ಮಹಾವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಅರ್ಪಣೆಯನ್ನು ಮಾಡಿ ನಂತರ ನಾವು ಪಾರಾಯಣೆ ಮುಗಿಸ್ಕೊಂಡು ನಂತರ ನಾವು ಊಟವನ್ನು ಮಾಡಬೇಕು. ಊಟವನ್ನ ಮಾಡೋದಕ್ಕಿಂತ ಮೊದಲು ಮುಖ್ಯವಾದ ವಿಚಾರ ಏನಂದ್ರೆ ಅನ್ನದಾನವನ್ನ ಮಾಡಬೇಕು ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಇಲ್ಲ ನಿಸ್ಸಹಾಯಕರಿಗಾಗಿರ್ಬೋದು, ಯಾರಿಗೇ ಆಗಲಿ ಒಬ್ರಿಗಾದ್ರೂ ನಾವು ಅನ್ನದಾನದ ಸೇವೆಯನ್ನ ಮಾಡಬೇಕು. ಅದು ಪ್ರಾಣಿಗೆ ಆಗಿರ್ಬೋದು, ಪಕ್ಷಿಗಳಿಗೆ ಆಗಿರ್ಬೋದು, ಇರುವೆಗಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ನೀವು ಮೊದಲು ನೀವು ತಿನ್ನುವ ತುತ್ತನ್ನ ಆ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟು ನಂತರ ನೀವು ಅನ್ನವನ್ನು ಗ್ರಹಣ ಮಾಡಬೇಕು. ಇದು ಶ್ರೇಷ್ಠ ಫಲವನ್ನು ನಿಮ್ಮ ಜೀವನದಲ್ಲಿ ತಂದುಕೊಡುತ್ತೆ. ಹಾಗೆ ನೀವು ಮಾಡಿದ ಈ ಪೂಜೆಗೆ ಫಲ ಖಂಡಿತ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಇದು ಒಂದು ಉತ್ತಮ ಅಭ್ಯಾಸ ಅಂತಾನೆ ಅನ್ಕೊಳ್ಬೋದು. ಇದು ನಿಮ್ಮ ಶ್ರೇಷ್ಠ ಕರ್ಮಗಳಿಗೆ ದಾರಿ ಮಾಡಿಕೊಡುತ್ತೆ. ಹಾಗೆ ನಿಮ್ಮ ಪುಣ್ಯ ವೃದ್ಧಿಯನ್ನು ಮಾಡುತ್ತೆ. ಅದ್ರ ಜೊತೆಗೆ ನೀವು ಇಚ್ಛಿಸುವ ಇಚ್ಛೆಗಳನ್ನು ಕೂಡ ಪೂರ್ಣಗೊಳಿಸಿ ಕೊಡುತ್ತೆ ಸ್ನೇಹಿತರೆ.
ಏಕಾದಶಿ ವ್ರತದ ಆಚರಣೆಯನ್ನ ಮಾಡಬೇಕು. ಮನಸ್ಸಿನ ಭಾವ ಮುಖ್ಯ ಸ್ನೇಹಿತರೆ. ಪುರಾಣಗಳ ಪ್ರಕಾರ ರಾಕ್ಷಸರ ಹಿಂಸೆಯನ್ನು ಸಹಿಸಲಾಗದೆ ದೇವತೆಗಳು ಉತ್ತರ ದ್ವಾರದ ಮೂಲಕ ವಿಷ್ಣುವನ್ನ ಭೇಟಿಯಾಗಿ ತಮ್ಮ ಕಷ್ಟವನ್ನು ಪರಿಹರಿಸುವಂತೆ ಮನವಿಯನ್ನ ಮಾಡ್ಕೊಳ್ತಾರಂತೆ. ಆಗ ವಿಷ್ಣುವು ಮುರ ಎಂಬ ರಾಕ್ಷಸನನ್ನು ತನ್ನ ಏಕಾದಶ ಎಂಬ ಆಯುಧದಿಂದ ಸಂಹಾರ ಮಾಡಿ ದೇವತೆಗಳನ್ನು ರಕ್ಷಿಸುತ್ತಾನೆ. ಅಂದಿನಿಂದ ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಮಾಡಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ, ಶತ್ರು ನಾಶ ಆಗುತ್ತದೆ ಅನ್ನುವುದು ಭಕ್ತರ ನಂಬಿಕೆ ಸ್ನೇಹಿತರೆ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬ ಮಾತಿನಂತೆ ಯಾವುದೇ ಒಳ್ಳೆಯ ಧಾರ್ಮಿಕ ಕೆಲಸಗಳನ್ನು ಮಾಡಬೇಕಿದ್ದರೂ ಅದಕ್ಕೆ ದೇಹ ಸದೃಢವಾಗಿರುವುದು ಅತ್ಯಗತ್ಯ ಅಲ್ವಾ ಸ್ನೇಹಿತರೆ? ಏಕಾದಶಿ ವ್ರತ ಮಾಡೋದ್ರಿಂದ ದೇಹದ ಮತ್ತು ಮನಸ್ಸಿನ ಸ್ವಾಸ್ಥ್ಯ ಕಾಪಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಎದುರಾಗುವ ಅಸಮರ್ಥತೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಬಹುದು. ವೈಕುಂಠ ಏಕಾದಶಿಯ ಸರಳ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತೇಳಿ ತಿಳಿಸಿದ್ದೀನಿ. ನಾವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆಯನ್ನು ಮಾಡಿಕೊಂಡು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಜಪವನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಜಪವನ್ನು ಮಾಡ್ತಾ ಮಾಡ್ತಾ ನಾವು ಈ ದಿನವನ್ನು ವಿಷ್ಣುವಿನ ನಾಮಸ್ಮರಣೆಯಲ್ಲೇ ನಾವು ನಮ್ಮ ದಿನವನ್ನು ಕಳಿಬೇಕು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು. ಈ ರೀತಿಯಾಗಿ ನಾವು ಮಾಡಿದಾಗ ಖಂಡಿತ ನಮಗೆ ಏಕಾದಶಿಯ ಪೂರ್ಣ ಫಲ ಸಿದ್ಧಿಯಾಗುತ್ತೆ ಸ್ನೇಹಿತರೆ. ಏಕಾದಶಿಯ ಆಚರಣೆ ಕೇವಲ ಉಪವಾಸವಲ್ಲ, ಕೇವಲ ಪೂಜೆಯಲ್ಲ, ದಾನ ಧರ್ಮ ಒಳ್ಳೆಯ ಕರ್ಮಗಳ ಸೇವೆ ಕೂಡ ಆಗಿರುತ್ತೆ ಸ್ನೇಹಿತರೆ. ಹಾಗಾದ್ರೆ ಈಗ ವೈಕುಂಠ ಏಕಾದಶಿ ಪುತ್ರದ ಏಕಾದಶಿಯ ಒಂದು ಕಥೆಯನ್ನ ಕೇಳೋಣ ಸ್ನೇಹಿತರೆ. ನಂದಗೋಪ ಎಂಬ ರಾಜನಿರ್ತಾನೆ. ಅವನು ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿಯ ಉಪವಾಸ ಹಾಗೂ ದ್ವಾದಶಿಯ ಪಾರಣೆಗಳನ್ನ ತಪ್ಪದೆ ಆಚರಿಸ್ತಾ ಇರ್ತಾನೆ. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಬಹು ಸ್ವಲ್ಪ ಕಾಲ ಮಾತ್ರ ಇದ್ದುದರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕಿಳಿತಾನೆ. ಅದು ರಾಕ್ಷಸರ ಸಂಚಾರದ ಕಾಲವಾದ್ದರಿಂದ ವರುಣದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನ ವರುಣನ ಬಳಿಗೆ ಎಳೆದೊಯ್ತಾನೆ.
ಸ್ನಾನಕ್ಕೆ ಹೋದ ಗೋಪನಂದನು ಎಷ್ಟು ಹೊತ್ತಾದರೂ ಮರಳಿ ಬಾರದನ್ನ ಕಂಡು
ಗೋಪಾಲ ಕುಲದವರೆಲ್ಲ ಬಲರಾಮಕೃಷ್ಣರಿಗೆ ಈ ಸುದ್ದಿಯನ್ನು ಮುಟ್ಟಿಸ್ತಾರೆ. ಶ್ರೀಕೃಷ್ಣ ತಂದೆಯನ್ನ ಕರೆತರುವುದಾಗಿ ಹೇಳಿ ವರುಣ ಲೋಕಕ್ಕೆ ಬರ್ತಾನೆ. ದೇವದೇವನಾದ ಶ್ರೀಕೃಷ್ಣನಿಗೆ ನಮಿಸಿದ ವರುಣ ತನ್ನ ಸೇವಕನಿಂದಾದ ಅಪರಾಧ ಮನ್ನಿಸಬೇಕೆಂದು ಪ್ರಾರ್ಥಿಸಿದ. ಶ್ರೀಕೃಷ್ಣ ವರುಣನನ್ನ ಆಶೀರ್ವದಿಸಿ ತಂದೆಯೊಡನೆ ಗೋಕುಲಕ್ಕೆ ಹಿಂದಿರುಗ್ತಾನೆ. ಗೋಪನಿಗೆ ಪರಮಾನಂದವಾಗತ್ತೆ. ವರುಣನ ಲೋಕದ ವೈಭವ ಹಾಗೂ ತನ್ನ ಮಗನಾದ ಶ್ರೀಕೃಷ್ಣನಿಗೆ ಸಿಕ್ಕ ಭವ್ಯ ಸ್ವಾಗತ ಮುಂತಾದವುಗಳನ್ನ ಎಳೆ ಎಳೆಯಾಗಿ ಅವನು ಎಲ್ಲರೆದುರಿಗೂ ಬಣ್ಣಿಸುತ್ತಾನೆ. ಗೋಪಾಲರಿಗೆಲ್ಲ ಹೆಮ್ಮೆ ಅನಿಸುತ್ತೆ. ಆದರೆ ಶ್ರೀಕೃಷ್ಣ ಸಾಕ್ಷಾತ್ ಪರಮೇಶ್ವರನೇ ನಿಜ, ಆದರೆ ಅವನ ನಿಜ ರೂಪ ಅರಿಯಲಾರೆವು ಎಂದು ಪರಿತಪಿಸ್ತಾರೆ. ಇದನ್ನರಿತ ಶ್ರೀಕೃಷ್ಣ ಎಲ್ಲರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸ್ತಾನೆ. ಕೃಷ್ಣ ಹೇಳಿದಂತೆ ಮಾಡಿದ ಅವರಿಗೆ ವೈಕುಂಠದ ದರ್ಶನವಾಗತ್ತೆ. ಅವರ ಮನಸ್ಸು ತೃಪ್ತಿಯನ್ನು ಹೊಂದುತ್ತೆ. ಶ್ರೀಕೃಷ್ಣನು ಪರದೈವವೆಂಬ ಅವರ ನಂಬಿಕೆ ಸ್ಥಿರವಾಗುತ್ತೆ. ಎಲ್ಲರೂ ಧನ್ಯರಾಗ್ತಾರೆ. ಬಹುಶಃ ಈ ಕಾರಣಕ್ಕೆ ಏಕಾದಶಿಯನ್ನ ವೈಕುಂಠ ಏಕಾದಶಿ ಎಂದು ಕರೆದಿರಬಹುದೆಂಬ ನಂಬಿಕೆ ಕೂಡ ಕೆಲವರಲ್ಲಿದೆ ಸ್ನೇಹಿತರೆ. ಏಕಾದಶಿಯನ್ನ ಪುತ್ರದ ಏಕಾದಶಿ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಇದರದ್ದೇ ಆದ ಮಹತ್ವ ಸಾರುವ ಒಂದು ಕತೆ ಕೂಡ ಇದೆ. ಬಹಳ ಹಿಂದೆಯೇ ಭದ್ರಾವತಿ ನಗರದಲ್ಲಿ ಸುಕೇತು ಎಂಬ ರಾಜನಿರ್ತಾನೆ. ಅವನ ಹೆಂಡತಿಯ ಹೆಸರು ಶೈವ್ಯ. ಆ ದಂಪತಿಗಳು ತಮ್ಮ ಜೀವನದಲ್ಲಿ ಎಲ್ಲ ಸುಖ ಸೌಕರ್ಯಗಳನ್ನು ಪಡೆದಿದ್ದರೂ ಸಂತಾನವಿರೋದಿಲ್ಲ.
ಸಂತಾನವಿಲ್ಲದ ಕೊರಗು ಅವರನ್ನ ಕಾಡ್ತಾ ಇರತ್ತೆ. ಸಂತಾನವಿಲ್ಲದ ಅವರ ಜೀವನ ಅತೃಪ್ತವಾಗಿರುತ್ತೆ. ಈ ಸಂಕಟವನ್ನ ತಾಳಲಾರದೆ ಆ ದಂಪತಿಗಳು ಒಂದು ದಿನ ತಮ್ಮ ರಾಜ್ಯವನ್ನ ಮಂತ್ರಿಗೆ ನೀಡಿ ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತೇಳಿ ನಿರ್ಧಾರ ಮಾಡಿ ಕಾಡಿಗೆ ಹೋಗ್ತಾರೆ. ಆದರೆ ರಾಜನಿಗೆ ಆತ್ಮಹತ್ಯೆಗಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ ಎಂಬ ಅರಿವಿಗೆ ಬರುತ್ತೆ. ಅದೇ ಸಮಯದಲ್ಲಿ ಆ ದಂಪತಿಗಳು ಕಾಡಿನಲ್ಲಿ ವೇದಗಳ ಪಠಣದ ಶಬ್ದವನ್ನ ಕೇಳ್ತಾರೆ. ಆ ಶಬ್ದ ಬರುವ ದಿಕ್ಕಿನತ್ತ ರಾಜ ರಾಣಿಯರಿಬ್ಬರು ಸಾಕ್ತಾರೆ. ಸ್ವಲ್ಪ ದೂರ ನಡೆಯುತ್ತಿರುವಾಗ ಅವರು ಒಬ್ಬ ಋಷಿಯನ್ನ ಭೇಟಿಯಾಗ್ತಾರೆ. ನೀವು ಯಾರನ್ನ ಪೂಜಿಸ್ತಾ ಇದ್ದೀರಾ ಅಂತೇಳಿ ರಾಜ ದಂಪತಿಗಳು ಕೇಳ್ತಾರೆ. ನಂತರ ಸನ್ಯಾಸಿ ಪುತ್ರದ ಏಕಾದಶಿ ವ್ರತವನ್ನ ಆಚರಿಸ್ತಾ ಇದ್ದೀವಿ ಅಂತೇಳಿ ಉತ್ತರಿಸ್ತಾರೆ. ಇಲ್ಲಿ ಅವರಿಗೆ ಪುತ್ರದ ಏಕಾದಶಿಯ ಮಹತ್ವ ತಿಳಿಯುತ್ತೆ. ಇದರ ನಂತರ ಇಬ್ರು ಮುಂದಿನ ಪುತ್ರದ ಏಕಾದಶಿಗೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡ್ತಾರೆ. ಈ ಕಾರಣದಿಂದಾಗಿ ಅವರು ಮಗುವನ್ನ ಪಡಿತಾರೆ. ಅಂದಿನಿಂದ ಪುತ್ರದ ಏಕಾದಶಿಯ ಆಚರಣೆಯನ್ನ ಸಂತಾನವಿಲ್ಲದವರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ.
ಕೇವಲ ಸಂತಾನ ಭಾಗ್ಯ ಇಲ್ಲದವರು ಮಾತ್ರ ಪುತ್ರದ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನಮ್ಮ ಮಕ್ಕಳ ದೀರ್ಘಾಯುಷ್ಯಗೋಸ್ಕರ, ಅವರ ಏಳಿಗೆಗೋಸ್ಕರ, ಅವರ ಉದ್ಧಾರಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರನೂ ಕೂಡ ನಾವು ಪುತ್ರದ ಏಕಾದಶಿಯ ವ್ರತದ ಆಚರಣೆಯನ್ನ ಮಾಡಬಹುದು ಸ್ನೇಹಿತರೆ.
ಈ ಏಕಾದಶಿನ ವೈಕುಂಠ ಏಕಾದಶಿ ಅಂತೇಳಿ ಯಾಕೆ ಕರೀತಾರೆ ಅದ್ರ ಬಗ್ಗೆನೂ ಕತೆ ಹೇಳಿದ್ದೀನಿ. ಹಾಗೆ ಈ ಪುತ್ರದ ಏಕಾದಶಿ ಅಂತೇಳಿ ಈ ಏಕಾದಶಿನ ಯಾಕೆ ಕರೀತಾರೆ ಅಂತೇಳಿ ಅದ್ರ ಬಗ್ಗೆನೂ ಕತೆ ಹೇಳಿದ್ದೀನಿ ಸ್ನೇಹಿತರೆ. ಈ ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ಸಕಲ ಅಭೀಷ್ಟಗಳು ಈಡೇರ್ತವೆ, ಪಾಪಗಳು ನಾಶವಾಗ್ತವೆ, ವೈಕುಂಠ ದರ್ಶನವಾಗತ್ತೆ, ವೈಕುಂಠ ಪ್ರಾಪ್ತಿ ಕೂಡ ಆಗತ್ತೆ. ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ಪಾರಾಗಬಹುದು.
ಜೀವನ್ ಮರಣಗಳ ಹೋರಾಟದಿಂದ ನಾವು ಮುಕ್ತರಾಗ್ತೀವಿ.
ಪ್ರತಿಯೊಂದು ವ್ರತವಾಗಿರ್ಬೋದು, ನಿಯಮವಾಗಿರ್ಬೋದು, ಕಥೆಗಳ ಪಾರಾಯಣವಾಗಿರ್ಬೋದು, ಮಂತ್ರ ಉಚ್ಚಾರಣೆಯಾಗಿರ್ಬೋದು, ಇಲ್ಲ ಕಥೆಗಳ ಶ್ರವಣ ಆಗಿರ್ಬೋದು, ಅದರದ್ದೇ ಆದ ಫಲವನ್ನ ಖಂಡಿತ ನಮಗೆ ನೀಡುತ್ತೆ ಸ್ನೇಹಿತರೆ.
ಹಾಗಾದ್ರೆ ಏಕಾದಶಿಯ ಆಚರಣೆಯನ್ನ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಈ ಏಕಾದಶಿಗಳ ಮಹತ್ವ ಏನು? ತಿಂಗಳಲ್ಲಿ 2 ಬಾರಿ ಏಕಾದಶಿ ಬರುತ್ತೆ, ಶುಕ್ಲ ಪಕ್ಷದಲ್ಲಿ, ಕೃಷ್ಣ ಪಕ್ಷದಲ್ಲಿ. ಹಾಗೆ ಏಕಾದಶಿಯ ಆಚರಣೆಯನ್ನ ಸರಳವಾಗಿ ಹೇಗೆ ಮಾಡ್ಕೊಳ್ಬೇಕು, ಅದರ ವಿಶೇಷತೆ ಏನು ಅಂತೇಳಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಹಾಗಾದ್ರೆ ನಾವು ನಿಯಮದ ಪ್ರಕಾರ ಸಂಕಲ್ಪ ಮಾಡಿಕೊಂಡೇ ಈ ವ್ರತದ ಆಚರಣೆಯನ್ನ ಮಾಡ್ಬೇಕಾ, ಏಕಾದಶಿಯ ಪರಿಪಾಲನೆಯನ್ನ ಮಾಡ್ಬೇಕಾ ಅಂದ್ರೆ ನಿಯಮದ ಪ್ರಕಾರ ನಾವು ಸಂಕಲ್ಪವನ್ನ ಮಾಡ್ಕೊಳ್ತೀನಿ ಅಂದ್ರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಮಗೆ ಸಂಕಲ್ಪ ಮಾಡ್ಕೊಳ್ಳಿಕ್ಕೆ ಬರಲ್ಲ ಅಂದ್ರೆ ಹೂವು ಅಕ್ಷತೆಯನ್ನ ಕೈಯಲ್ಲಿ ಹಿಡಿದು ಮನಃಪೂರ್ವಕವಾಗಿ ನಮ್ಮ ಮನಸ್ಸಲ್ಲಿರೋದೆಲ್ಲವನ್ನ ಭಗವಂತನ ಪಾದಗಳಿಗೆ ಸಮರ್ಪಣೆಯನ್ನ ಮಾಡಿಕೊಂಡು ನಮ್ಮ ಕೋರಿಕೆ ಆಗಿರ್ಬೋದು, ಇಚ್ಛೆ ಆಗಿರ್ಬೋದು, ಕಷ್ಟ ದುಃಖ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಎಲ್ಲವನ್ನ ನಾವು ಪ್ರಾಮಾಣಿಕವಾಗಿ ಅವರ ಪಾದಗಳಲ್ಲಿ ಶರಣಾಗಿಸಿ ಕೂಡ ನಾವು ಸಂಕಲ್ಪವನ್ನ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ಬೋದು ಸ್ನೇಹಿತರೆ. ಎಲ್ಲವೂ ಇಲ್ಲಿ ಭಕ್ತಿಯ ನಿಷ್ಕಲ್ಮಶ ಭಾವಕ್ಕೆ ಒಳಪಟ್ಟಿರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.